ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ನಿಮ್ದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ರೀ ಸರ್, ಅದು 2015ರ ಮಾಡಲ್ ರೀ.
15. ಓನರು?
ಓನರ್ ಸೆಕೆಂಡ್ ಓನರ್, ತೊಗೋರ ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ರೀ, ಇನ್ಸೂರೆನ್ಸ್, ಪಾಸಿಂಗ್, ಪರ್ಮಿಂಟು.
ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಸರ್. ಟೈರ್ನ ಎರಡು ಸಿಲ್ಲ ಸರ್, ಮುಂದಿನ ಒಂದು 50% ಐತೆ ಸರ್.
ಟೈರ್ ಚೆನ್ನಾಗಿದೆಯಾ?
ಟೈರ್ ಹಿಂದಕ್ಕೆ ಎರಡು ಹೊಸದಿದೆ ಸರ್. ಇದು ಮುಂದಿನ ಟೈರು 50% ಐತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜ್ ಕೊಡುತ್ತೆ ಸರ್, ಒಂದು 25 ಕೊಡುತ್ತೆ.
25 ಕೊಡುತ್ತೆ.
ಹಾಂ.
ಸೀಟಿಂಗ್ ಎಷ್ಟು ಗಾಡಿ?
ಹಾಂ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸೀಟಿಗೆ 1+3 ಸರ್, ಅದು ರೂಲ್ಸ್ ಪ್ರಕಾರ.
1+3.
ಹಾಂ, ನಾವು ಹಾಕ್ತೀವಿ, ಒಂದು 15 ಜನ ತನಕ ಹಾಕ್ತೀವಿ, ಲೇಬರ್, ಪ್ಯಾಸೆಂಜರ್, ಲೇಬರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
Location Yadgir district sir, Surapura taluk, ಇದು ಹದ್ನೂರು ಅಂತ ಸರ್, ಕೆಂಬಾವಿ ಹತ್ರ ಸರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ರೇಟು 1.50 ಹೇಳ್ತೀವಿ ಸರ.
1.5.
ಹಾಂ.
ಎಷ್ಟಂದ್ರೆ ಮಾಡೋದು?
2015 ಸರ್.
15 ಮಾಡಲು. ಈಗ 1.5 ಹೇಳ್ತಾ ಇದ್ದೀರಾ? ಹಲೋ, ಈಗ 1.5 ಹೇಳ್ತಿದ್ದೀರಾ?
ಹಾಂ ಸರ್, ಏನೋ ಒಂದು 5-10 ಸಾವಿರ ಇದು.
5-10 ಬಿಡ್ತೀರಾ?
ಹಾಂ.
ಈಗ 1.40 ಫೈನಲ್?
ಸರ್, ಅದು ಯಾದಗಿರಿ ಡಿಸ್ಟಿಕ್ ಅಷ್ಟೇ ಕೊಡ್ತೀವಿ ಸರ್, ಬೇರೆ ಕಡೆ ಹೋಗಲ್ಲ ಗಾಡಿ ಅದು.
ಹಾಂ ಹಾಂ
ಕೊಡಲ್ಲ ಸುಮ್ಮನೆ ಹೆಸರು ನೇಮ್ ಟ್ರಾನ್ಸ್ಫರ್ ಆಗಲ್ಲ ಬೇರೆ ಕಡೆ ಆದ್ರೆ. ಕೊಟ್ಟರೆ ಯಾದಗಿರಿ
ಯಾದಗಿರಿ ಕೊಡ್ತೀರಾ?
ಹಾಂ, ಯಾದಗಿರಿ ಡಿಸ್ಟಿಕಲ್ಲಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಸರಿ.
Thank you.